ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ನಾವು ಬೇಸಿಗೆ ಕಾಲ ಬಂತು ಅಂದರೆ ಎಲ್ಲರೂ ಸಂಡ್ಗಿ, ಹಪ್ಪಳ ಮತ್ತು ಶಾವ್ಗೆ ಇದನ್ನು ಮಾಡ್ಕೊಳೋದು ಭಾಳ ಒಂದು ಪದ್ಧತಿ ಅಂತಲೇ ಹೇಳ್ಬೋದು ರೀ. ಇವತ್ತಿನ ದಿವಸ ನಾನು ನಿಮಗೊಂದು sabudanasandige ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ ರೀ. ಇದಕ್ಕೆ sabudanasandige ಅಂತಲೂ ಕರಿಬೋದು ಅಥವಾ ಸಾಬುದಾನಿ ಹಪ್ಪಳ ಅಂತಲೂ ಕರೀತಾರೆ. ನೀವು ಏನು ಬೇಕಾದರೂ ಕರಿಬೋದು. ಮಾಡೋದು ಭಾಳ ಸರಳ ಐತ್ರಿ ಮತ್ತು ರುಚಿ ಅಂತೂ ಅದ್ಭುತವಾಗಿರ್ತೈತಿ. ದಯವಿಟ್ಟು ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ನಾನಿಲ್ಲೇ 1 ಕಪ್ಪನಷ್ಟು ಸಾಬುದಾನಿಯನ್ನು ನೆನೆ ಹಾಕ್ಕೊಂಡಿದ್ದೆ. ನಾನು ಸಣ್ಣದ ಸಾಬುದಾನಿ ತೊಗೊಂಡೀನಿ. ಇದು ಸಿಕ್ಕರೆ ಭಾಳ ಚಲೋ ರೀ. ಇದು ಹಪ್ಪಳ ಮಾಡ್ಕೊಳೋದಕ್ಕೆ. ದೊಡ್ಡದು ಸಿಕ್ಕರೂ ಪರವಾಗಿಲ್ಲ ರೀ, ಅದನ್ನು ಬೇಕಾದ್ರೆ ತೊಗೊಳ್ರಿ. 2 ಗಂಟೆ ನೀವು ಇದನ್ನು ನೆನೆಸಿ ಇಟ್ಕೋಬೇಕು. ನಂತರ ಇದು ಚಲೋ ತಂಗ ನೋಡಿರಿ, ಈ ರೀತಿಯಾಗಿ ಕೈಯಿಂದ ಹಿಚ್ಕಿದ್ರೆ ಪೂರ್ತಿ ನೆಂದಿರಬೇಕು, ಇಷ್ಟು ನೆಂದಿರ್ಬೇಕು ರೀ ಇದು. ನಂತರ ಇದ್ರೊಳಗೆ ಏನಾದರೂ ಸ್ವಲ್ಪ ನೀರು ಇತ್ತಪ್ಪ ಅಂದ್ರೆ ಎಲ್ಲನೂ ಬಸ್ಕೊಂಡ್ಬಿಟ್ರಿ, ಪೂರ್ತಿ ಡ್ರೈ ಆಗಿರ್ಬೇಕು, ಇದು ನೀರು ಇರಬಾರ್ದು. ಇದಕ್ಕೆ ಒಂದು 1/4 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಉಪ್ಪನ್ನು ಮಾತ್ರ ಸೇರಿಸ್ಕೊಂಡು ನಾನಿಲ್ಲೇ. ನೀವು ಬೇಕಿದ್ರೆ ಜೀರಿಗೆ ಮತ್ತು ಚಿಲ್ಲಿ ಫ್ಲೇಕ್ಸ್ ಏನು ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲೇ ಸ್ವಲ್ಪ ಪ್ಲೇನಾಗಿ ಬೆಳ್ಳಗೆ ಚಂದ ಕಾಣಿಸ್ಲಿ ಅಂತೇಳಿ ಇದನ್ನು ಮಾತ್ರ ಹಾಕ್ಕೊಂಡಿನಿ. ಕೆಲವೊಬ್ಬರು ಇದಕ್ಕೆ ಕಲರ್ ಕೂಡ ಸೇರಿಸ್ಕೊತಾರೆ, ನಾನೇನು ಸೇರಿಸ್ಕೊಂಡಿಲ್ಲ. ಈಗ ಇಲ್ಲೊಂದು ತಾಟು ತೊಗೊಂಡೀನಿ. ತಾಟಿಗೆ ಒಂದು ಸ್ವಲ್ಪ ಚಲೋ ತಂಗ ಎಣ್ಣೆ ಹಚ್ಕೊಳ್ರಿ. ಅಂದ್ರೆ ಇವು ನಾವು ಬೇಯಿಸ್ತೀವಲ್ಲ ಅವಾಗ ಅಂಟ್ಕೊಳೋದಿಲ್ಲ ರೀ, ಅದಕ್ಕೋಸ್ಕರ ತಾಟಿಗೆ ಒಂದು ಸ್ವಲ್ಪ ಚಲೋ ತಂಗ ಎಣ್ಣೆ ಹಚ್ಕೊಳ್ರಿ. ಇಲ್ಲಿ ಒಂದು ಕಡಗ ತೊಗೊಂಡೀನಿ. ಕಡಗ ಇದ್ರೆ ತೊಗೊಳ್ರಿ, ಇಲ್ಲಾಂದ್ರೆ ನಿಮ್ಮ ಕೈಯೊಳಗಿರುವಂಥ ಬಳೆನ ತೊಗೊಳ್ರಿ, ಯಾವುದಾದ್ರೂ ಬಳೆನ ತೊಗೊಳ್ರಿ. ಇದು ಯಾಕಪ್ಪ ಅಂದ್ರೆ ನೋಡೋದಕ್ಕೆ ಸ್ವಲ್ಪ ಚಂದ ಕಾಣಲಿ ಇವೆಲ್ಲ ಹಪ್ಪಳ ಅಂತಂದೇಳಿ, ಅದಕ್ಕೋಸ್ಕರ ಮಾತ್ರ ಈ ಬಳೆ ತೊಗೊಳೋದು. ಇದಕ್ಕೊಂದು ಸ್ವಲ್ಪ ಚಲೋ ತಂಗ ಒಳಗೆ ಹೊರಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ, ಅಂದ್ರೆ ಅಂಟ್ಕೊಳೋದಿಲ್ಲ, ಅದಕ್ಕೋಸ್ಕರ. ಈಗ ಇದನ್ನ ಇಟ್ಕೊಂಡು ಇದ್ರೊಳಗೆ ನೆಂದಿರುವಂಥ ಸಾಬುದಾನಿಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದು ಸ್ವಲ್ಪ ಕೈಯಿಂದ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ರಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಎಲ್ಲ ಹಪ್ಪಳಗಳು ಒಂದು ಸಮ ಕಾಣಿಸ್ತಾವೆ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದು. ಈಗ ಇದನ್ನು ಸಾವಕಾಶ ಎತ್ಕೊಂಡು ಮತ್ತು ಇದ್ರ ಬಾಜುಕ ಇನ್ನೊಂದು ಹಾಕ್ಕೊಳ್ರಿ. ನೋಡಿರಿ, ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ಜಾಸ್ತಿ ಏನು ಒತ್ತಬೇಕು ಅಂತ ಏನೂ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಅದೆಲ್ಲ ನೀಟಾಗಿ ಕುಂದಿರಬೇಕು. ಆ ರೀತಿಯಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ನಾನು ಎಲ್ಲನೂ ಹಾಕ್ಕೊಂಡು ಇಟ್ಕೊಂಡಿನಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಒಳಗೆ ನೀರು ಕುದಿಯೋದಕ್ಕೆ ಇಟ್ಕೊಂಡಿನಿ. ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಕೊಳ್ರಿ, ಯಾವುದಾದ್ರೂ ಸ್ಟ್ಯಾಂಡ್ ಇಟ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಳ್ರಿ. ತಟ್ಟೆ ಇಟ್ಕೊಂಡು ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಸಾಕು. ನೋಡಿರಿ, ಒಂದು ತಾಟು ಮುಚ್ಕೊಳ್ರಿ, ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ರಿ. ನಾನು ಇನ್ನೊಂದು ತಟ್ಟೆಯೊಳಗೆ ಮತ್ತೆ ಉಳ್ಕಿದ್ದ ಹಪ್ಪಳನೂ ಹಾಕ್ಕೊಂಡಿನಿ. ಇನ್ನೊಂದು ಸೈಡ್ ಬೇಕಾದ್ರೂ ನೀವು ಇಟ್ಕೊಂಡು ಇದೇ ರೀತಿಯಾಗಿ ಬೇಯಿಸ್ಕೊಬೋದು, ಅಂದ್ರೆ ಜಲ್ದಿ ಜಲ್ದಿ ಆಗತ್ತಂತ ಅದಕ್ಕೋಸ್ಕರ ಇನ್ನೊಂದು ಕಡೆಗೂ ಇಟ್ಕೊಂಡಿನಿ. ನೋಡಿರಿ, 5 ನಿಮಿಷ ಬಿಟ್ಟು ತೆಗೆದು ನೋಡಿದ್ವಿ ಅಂದ್ರೆ ಇದು ಬೆಂದೈತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗಬೇಕು ಅಂದ್ರೆ ಫುಲ್ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಇದು ಸಾಬುದಾನಿ ಏನೈತಲ್ಲ ಫುಲ್ ಟ್ರಾನ್ಸ್ಪರೆಂಟ್ ಆಗಿತ್ತು ಅಂದ್ರೆ ಕರೆಕ್ಟಾಗಿ ಬೆಂದೈತೆ ಅಂತ ಅರ್ಥ. ಈಗ ನೋಡಿರಿ, ಎಲ್ಲನೂ ನಾನು ಎರಡು ಗ್ಯಾಸ್ ಮೇಲೆ 2 ಪಾತ್ರೆ ಇಟ್ಕೊಂಡು ಬೇಯಿಸ್ಕೊಂಡೆ ಅಂದ್ರೆ ಜಲ್ದಿ ಜಲ್ದಿ ಆಯ್ತು. ಈಗ ನೋಡಿರಿ, ಎಲ್ಲನೂ ಬೆಂದೈತಿ. ಈಗ ಒಂದು ಸ್ವಲ್ಪ ಇದು ಆರ್ಬೇಕ್ರಿ. ಆರು ತಣ್ಣಗಾದ್ಮೇಲೆ ನೀವು ಇದನ್ನು ತೆಕ್ಕೋಬೋದು.
ನೀವು ಬಿಸಿ ಇದ್ದಾಗ ತೆಗಿಯಕ್ಕೆ ಹೋದ್ರಿ ಅಂದ್ರೆ ಹಪ್ಪಳ ಹರಿದು ಬಿಡ್ತಾವೆ. ಅದಕ್ಕೋಸ್ಕರ ಸ್ವಲ್ಪ ಆರಿ ತಣ್ಣಗಾಗಲ್ರಿ, ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಳ್ರಿ. ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಈಗ ಇದು ಸುತ್ತಲೂ ಹಂಚಿ ಮಾತ್ರ ಎಬ್ಕೊಳ್ರಿ, ತಾನ ಬರ್ತೈತಿ, ಆರಾಮ್ಸೆ ಬರ್ತೈತಿ, ಏನೂ ಹರಿಯೋದಿಲ್ಲ ಹಪ್ಪಳ. ನೋಡಿರಿ, ಒಂದು ಸ್ವಲ್ಪ ಅಂಚಿನ ತಕ್ಕೊಂಡು ಈಗ ಇದನ್ನು ಉಲ್ಟಾ ಹಾಕ್ಕೊಳ್ರಿ. ಸೀದಾ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಒಣಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಕೈತಿ. ಉಲ್ಟಾ ಹಾಕ್ಕೊಂತ ಹೋಗ್ರಿ ಎಲ್ಲನೂ. ನೀವು ಸ್ವಲ್ಪ ನಾ ಹೇಳಿದ್ನಲ್ಲ, ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಚಲೋ ತಂಗೆ ಹಚ್ಕೊಳ್ರಿ ಅಂತ. ನೀವು ಎಣ್ಣೆ ಕಮ್ಮಿ ಹಚ್ಕೊಂಡ್ರಿ ಅಂತಂದ್ರೆ ಅಂದ್ರೆ ಸ್ವಲ್ಪ ಜಲ್ದಿ ಏಳೋದಿಲ್ಲ. ಎಣ್ಣೆ ಸ್ವಲ್ಪ ಚಲೋ ತಂಗೆ ಹಚ್ಕೊಂಡ್ರಿ ಅಂದ್ರೆ ಪಟ ಪಟ ಅಂತ ಎದ್ದು ಬಿಡ್ತಾವೆ, ಭಾಳ ಚಲೋ ಆಗ್ತಾವೆ ರೀ, ಭಾರಿ ಮಸ್ತ್ ಆಗ್ತಾವೆ. ಕರೆದ್ರಂತೂ ಭಾರಿ ಮಸ್ತ್ ಆಗ್ತಾವೆ ನೋಡಿರಿ. ನೋಡಿರಿ, ಈ ಥರ ನಾನು ಎಲ್ಲ ಹಪ್ಪಳನೂ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಬಿಸಿಲೊಳಗೆ ಚಲೋ ತಂಗ ಇದು ಒಣಗಿಸ್ಕೋಬೇಕ್ರಿ. 2 ದಿನನಾದರೂ ಬೇಕು, ಯಾಕಂದ್ರೆ ಒಂದು ಸೈಡ್ ಇದು ಒಣಗ್ತಪ್ಪ ಅಂದ್ರೆ ಮತ್ತೊಂದು ಸೈಡ್ ಹೊಳಿಸಾಕೊಂಡು ಮತ್ತೊಂದು ದಿವಸ ಒಣಗಿಸ್ಕೊಳ್ರಿ. ನೋಡಿರಿ, ಎಲ್ಲ ಹಪ್ಪಳ ಇಷ್ಟು ಚಂದ ಒಣಗ್ಯಾವ್ರಿ. ಒಂದು ಸ್ವಲ್ಪ ಕೈ ಜಿಗಿ ಜಿಗಿ ಹತ್ತಬಾರ್ದು, ಹಂಗೇನಾದ್ರು ಜಿಗಿ ಜಿಗಿ ಹತ್ತಿತ್ತು ಅಂದ್ರೆ ಮತ್ತೊಂದು ದಿವಸ ಬಿಸಿಲೊಳಗೆ ಇಟ್ಕೊಂಡು ಚಲೋ ತಂಗ ಒಣಗಿಸ್ಕೊಬರ್ರಿ. ಒಂದು 2-3 ದಿವಸ ಬೇಕಾದರೂ ಒಣಗಿಸ್ಕೋಬೋದು. ಬಿಸಿಲು ಜಾಸ್ತಿ ಇದ್ದವರು 2 ದಿನದೊಳಗೆ ಒಣಗಿಸ್ಕೋಬೋದು, ಇಲ್ಲ ಇನ್ನೂ ಸ್ವಲ್ಪ ಕೈಗೆ ಅಂಟಂಟು ಹತ್ತೈತಪ್ಪ ಅಂದ್ರೆ ಇನ್ನೊಂದು ದಿವಸ ಬೇಕಾದರೂ ಒಣಗಿಸ್ಕೊಳ್ರಿ. ಈಗ ಒಂದು ಹಂಚೊಳಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಈಗ ನೋಡಿರಿ ಹಪ್ಪಳ ಎಷ್ಟು ಚಂದ ಕರಿತೈತೆ ಅಂದ್ರೆ ಒಂದು ಇಷ್ಟ ಇಷ್ಟ ಹಪ್ಪಳ ಐತಲ್ರಿ, ಅದು ಇಷ್ಟ ಅಗಲ ಆಕೈತೆ ನೋಡಿರಿ. ನೋಡಿರಿ ಎಷ್ಟು ಮಸ್ತ್ ಆಗತ್ತೆ ಇದು ಅಂಥೇಳಿ. ನೋಡಿರಿ ಇಷ್ಟು ಅಗಲ ಆಕೈತ್ರಿ ಅದು ಹಪ್ಪಳ. ಕೆಳಗೆ ಮೇಲೆ ಚಲೋ ತಂಗ ಎರಡು ಕಡೆ ಹೊಳಿಸಾಕೊಂಡು ಈ ರೀತಿಯಾಗಿ ಕರೆದ್ರಿ ಅಂತಂದೆ ಅಂದ್ರೆ ನೀವು ಹೋಳ್ಗೆ, ಚಪಾತಿ ಮತ್ತು ಅನ್ನ ಯಾವುದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು ರೀ. ಹಂಗನೂ ನೀವು ಚಹಾ ಜೊತೆಗೆ ಬೇಕಾದ್ರೂ ತಿನ್ಬೋದು. ಅಷ್ಟು ಮಸ್ತ್, ಅಷ್ಟು ಪಳ್ಳಂದ್ರೆ ಪಳ್ಳಾಗಿರ್ತಾವೆ ನೋಡಿರಿ. ನೀವು ಸಣ್ಣ ಸಾಬುದಾನಿ ಸಿಕ್ಕರೆ ಇದರಿಂದ ಮಾಡ್ಕೊಳ್ರಿ, ಭಾಳ ಚಲೋ ಆಗ್ತಾವೆ. ದೊಡ್ಡವು ಇದ್ರೂ ಪರವಾಗಿಲ್ಲ, ಅವು ಕೂಡ ಚಲೋ ಆಗ್ತಾವೆ ರೀ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ ನೋಡಿರಿ. ಈಗ ನಾನು ಇವನ್ನೆಲ್ಲ ಕರೆದು ಇಟ್ಕೊಂಡೀನಿ. ಮಸ್ತ್ ನೀವು ಅನ್ನ ಸಾಂಬಾರು ಜೊತೆಗೂ ತಿನ್ಬೋದು, ಅಥವಾ ಮನೆಯೊಳಗೆ ಏನಾದರೂ ಸ್ವೀಟ್ ಮಾಡಿದಾಗ ಅವಾಗ ಅದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಮುರಿದ್ರಿ ಅಂದ್ರೆ ಎಷ್ಟು ಪಳ್ಳಂದ್ರೆ ಅಷ್ಟು ಪಳ್ಳಾಗಿರ್ತಾವೆ ರೀ. ಬಾಯೊಳಗಂತೂ ಎಷ್ಟು ಕುರುಮ್ ಕುರುಮ್ ಅಂತಾವೆ, ಭಾಳ ಮಸ್ತಾಗಿರ್ತಾವೆ. ನೋಡಿದ್ರಲ್ಲ ನಮ್ಮದು ಸಾಬುದಾನಿದು ಸಂಡಿಗೆ ಅಥವಾ ಹಪ್ಪಳ ಹೆಂಗೆ ಮಾಡೋದು ಅಂತಂದೇಳಿ ಭಾಳ ಸರಳ ಐತಿ. ನಾನು ನಿಮ್ಗೆ ಡಿಟೇಲಾಗಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿನಿ. ನಿಮ್ಗೆ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ದಯವಿಟ್ಟು ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋ ನಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.